Hi friends, good morning. So ಇವತ್ತೆಲ್ಲ ಮಕ್ಕಳು ಕರ್ಕೊಂಡು ಅರ್ಲಿ ಮಾರ್ನಿಂಗ್ ವಾಕಿಂಗ್ ಬಂದಿದ್ದೀನಿ. ನೋಡ್ತಾ ಇರ್ಬೋದು, ಎಲ್ಲರೂ ಖುಷಿಯಾಗಿ ಓಡಾಡ್ತಾ ಇದ್ದಾರೆ. ನಿನ್ನೆನೇ ಎಲ್ಲ ಪ್ಲ್ಯಾನ್ ಮಾಡಿ ಇಟ್ಕೊಂಡಿದ್ವಿ. ಸೊ ಬೆಳಗ್ಗೆ ಬೇಗ ಎದ್ಬಿಟ್ಟು ವಾಕಿಂಗ್ ಹೋಗೋಣ ಅಂತ ಹೇಳಿ. ಸೊ ಈ ಜಾಗ ಬಂದ್ಬಿಟ್ಟು ಚಿತ್ರದುರ್ಗದಲ್ಲಿದೆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು. ಸೊ ಚಿತ್ರದುರ್ಗದಿಂದ ನೋಡುವಂಥ ಪ್ರತಿಯೊಬ್ಬರಿಗೂ ಈ ಜಾಗದ ಒಂದು ಚಿರಪರಿಚಿತ ಇದ್ದೇ ಇರುತ್ತೆ. ಈ ಜಾಗದ ಹೆಸರು ChandavalliThota ಅಂತ ಹೇಳಿ. ವೆರಿ ಬ್ಯೂಟಿಫುಲ್ ಪ್ಲೇಸ್, ಪೀಸ್ ಆಗಿರುವಂಥ ಪ್ಲೇಸ್, ತುಂಬ ಇಷ್ಟ ಆಗುತ್ತೆ ನನಗಂತೂ ಪರ್ಸ್ನಲಿ ತುಂಬ ಇಷ್ಟ ಆಗೋಂಥ ಜಾಗ. ಯಾಕಂದರೆ ನೇಚರು ತುಂಬ ಚೆನ್ನಾಗಿ ಅನ್ಸುತ್ತೆ ಇಲ್ಲಿ ಬಂದರೆ, ತುಂಬ ಕೂಲಾಗಿರುತ್ತೆ ಕೂಡ. ನೋಡ್ತಾ ಇರ್ಬೋದು, ಸುಮಾರು ಜನ ಬರ್ತಾರೆ ಇಲ್ಲಿ ವಾಕಿಂಗ್ ಎಲ್ಲ ಮಾಡಲಿಕ್ಕೆ ಅರ್ಲಿ ಮಾರ್ನಿಂಗ್ ಅಲ್ವಾ, ತುಂಬ ಚೆನ್ನಾಗಿರುತ್ತೆ. ಮತ್ತು ತುಂಬ ಜನ ಕೂಡ ಬರ್ತಾರೆ ಫ್ರೆಂಡ್. ಇಲ್ಲಿ ಪಕ್ಕದಲ್ಲೇ ಒಂದು ಚಿಕ್ಕ ಕೆರೆ ಥರ ಇದೆ, ಚಂದವಳ್ಳಿ ಕೆರೆ ಅಂತ ಹೇಳಿ ಕರೀತಾರೆ. ನೋಡಿ, ತುಂಬ ನೀರಂತೂ ಎಷ್ಟು ತಿಳಿಯಾಗಿ ಇತ್ತು. ಓಕೆ, ಬಟ್ ಒಳಗಡೆ ಎಲ್ಲ ಹೋಗ್ಲಿಕ್ಕೆ ಆಗೋದಿಲ್ಲ, ಇಲ್ಲ ರೆಸ್ಟ್ರಿಕ್ಟ್ ಮಾಡಿದ್ದಾರೆ. ಓಕೆನಾ? ಸೊ ತುಂಬ ಚೆನ್ನಾಗಿ ಅನ್ನಿಸ್ತು. ಎಷ್ಟು ಕೂಲಾಗಿತ್ತು ಅಂತ ಹೇಳಿದ್ರೆ, ಲೈಕ್ ನಮ್ಮ ಮನೆಯಲ್ಲಿ ಎ ಸಿ ಹಾಕೊಂಡ್ರೆ ಯಾವ ರೀತಿ ಫೀಲ್ ಆಗುತ್ತೋ ಆ ರೀತಿಯಾಗಿ ತುಂಬ ಕೂಲಾಗಿತ್ತು. ಸೊ ಎಲ್ಲರೂ ಓಡಾಡ್ತಾ ಇದ್ರು. ನಾನು ಹೀಗೆ ಒಂದು ಸ್ವಲ್ಪ ಕವರ್ ಮಾಡೋಣ, ಹಿಂದೆ ಎಲ್ಲ ಸ್ವಲ್ಪ ಬೆಟ್ಟ ಎಲ್ಲ ಇತ್ತಲ್ವಾ, ಕಲ್ಲುಗಳೆಲ್ಲ ದೊಡ್ಡ ದೊಡ್ಡ ಕಲ್ಲುಗಳು ಎಲ್ಲ ಇತ್ತು, ಅದನ್ನೆಲ್ಲ ಕವರ್ ಮಾಡ್ತಾ ಇದ್ದೆ. ನೋಡಿ, ಅಮ್ಮ ಹೋಗ್ತಾ ಇದ್ದಾರೆ ವಾಕಿಂಗ್ ಮಾಡ್ಕೊಂಡು ನಿಧಾನಕ್ಕೆ ಅಲ್ಲಿ. ಮತ್ತೆ chitradurga ಅಂದ್ರೆ ಅಂದ್ರೆ ನಿಮಗೆ ಗೊತ್ತಿದೆ ಅಲ್ವಾ, ಕೋಟೆ, ಕಲ್ಲುಗಳು, ದೊಡ್ಡ ದೊಡ್ಡ ಕಲ್ಲುಗಳನ್ನೆಲ್ಲ ನೋಡಬಹುದು. ಸೊ ಇಲ್ಲೂ ಕೂಡ ನಾನು ಅದನ್ನ ಪ್ರಯತ್ನ ಮಾಡಿದ್ದೇನೆ ನಿಮಗೆಲ್ಲ ಆದಷ್ಟು ತೋರಿಸ್ಲಿಕ್ಕೆ. ಚಂದವಳ್ಳಿ ತೋಟದಲ್ಲಿ ಸುಮಾರು ಜನ ವಾಕಿಂಗ್ ಬರ್ತಾರೆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು. ನೋಡಿ, ಮತ್ತೆ ಇಲ್ಲೆಲ್ಲ ತುಂಬಾ ಫೋಟೋ ಶೂಟ್ಸ್ಗಳೆಲ್ಲ ಆಗುತ್ತೆ, ವೆಡ್ಡಿಂಗ್ ಶೂಟ್ಸ್, ಪ್ರೀ ಶೂಟ್ಸ್ ಎಲ್ಲ ಇರುತ್ತಲ್ಲ, ಅದೆಲ್ಲ ಶೂಟ್ಸ್ ಕೂಡ ಮಾಡ್ತಾರೆ. ತುಂಬಾ ಚೆನ್ನಾಗಿತ್ತು. ನನಗೆ ಎಸ್ಪೆಷಲಿ ಈ ಜಾಗ ತುಂಬಾ ಇಷ್ಟವಾಗಂತ ಜಾಗ. ಅದರಲ್ಲೂ ಮಾರ್ನಿಂಗ್ ಟೈಮ್ ತುಂಬಾ ಚೆನ್ನಾಗಿರುತ್ತೆ. ನಾನು ನಿಮ್ಮ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ ಎಷ್ಟು ಪಿಕಾಕ್ ಅದೆಲ್ಲ ತುಂಬಾ ಲೈಕ್ ಪಕ್ಕದಲ್ಲೇ ಓಡಾಡ್ತಾ ಇರುತ್ತೆ. ಈಗ ನಾರ್ಮಲ್ ಆಗಿ ನಾವು ಹಳ್ಳಿಗಳಲ್ಲೆಲ್ಲ ಹೋದಾಗ ಕೋಳಿಗಳೆಲ್ಲ ಹೇಗೆ ಓಡಾಡ್ತಾ ಇರುತ್ತಲ್ವ, ಹಾಗೆ ಪಿಕಾಕ್ ಎಲ್ಲ ಕೈಗೆ ಸಿಗೋಷ್ಟು ಹತ್ರದಲ್ಲಿ ಓಡಾಡ್ತಾ ಇರುತ್ತೆ. ಸೊ ಅಷ್ಟು ಸಮೃದ್ಧವಾಗಿದೆ ಇಲ್ಲಿ, ತುಂಬಾ ಚೆನ್ನಾಗಿದೆ ChandavalliThota. ಸೊ ನೀವು ಒಮ್ಮೆ ಈ ಕಡೆ ಬಂದ್ರೆ ಚಿತ್ರದುರ್ಗದ ಕಡೆ ಖಂಡಿತ ಭೇಟಿ ಮಾಡಿ, ಓಕೆನಾ? ಮತ್ತೆ ಮಕ್ಕಳೆಲ್ಲ ತುಂಬಾ ಎಂಜಾಯ್ ಮಾಡ್ತಾರೆ ಇಲ್ಲಿ, ತುಂಬಾ ಓಪನ್ ಸ್ಪೇಸ್ ಇರೋದ್ರಿಂದ ತುಂಬಾ ಎಂಜಾಯ್ ಮಾಡ್ತಾರೆ, ಆಟ ಆಡ್ಲಿಕ್ಕೂ ಎಲ್ಲ ತುಂಬಾ ಚೆನ್ನಾಗ್ ಅನ್ಸುತ್ತೆ, ಓಕೆನಾ? ಸೊ ಇನ್ನೂ ಸ್ವಲ್ಪ ಮುಂದೆ ಹೋದ್ರೆ ಈ ರೀತಿಯಾದಂಥ ಜಾಗ ಇತ್ತು, ತುಂಬಾ ಸ್ಟೆಪ್ಸ್ ಎಲ್ಲ ಇತ್ತು. ಅಲ್ಲಿ ಮೇಲೆ ಹೋದ್ರೆ ದೇವಸ್ಥಾನ ಎಲ್ಲ ಇದೆ ಫ್ರೆಂಡ್ಸ್, ಓಕೆನಾ? ಸೊ ಅಲ್ಲಿಗೆಲ್ಲ ನಾವು ಹತ್ಕೊಂಡು ಹೋಗ್ತಾ ಇದ್ವಿ. ಅಮ್ಮ ನಿಧಾನಕ್ಕೆ ಬರ್ತಾ ಇದ್ರು, ಅವ್ರ ಕಾಲ್ ನೋವಿದೆ ಅಲ್ಲ, ಹಾಗಾಗಿ ನಿಧಾನಕ್ಕೆ ಬರ್ತಾ ಇದ್ರು. ಬಟ್ ನಾವು ಕೂಡ ಕಂಪ್ಲೀಟ್ ಆಗಿ ಫುಲ್ ಹೋಗ್ಲಿಲ್ಲ ಅಲ್ಲಿ. ಮಕ್ಕಳೆಲ್ಲ ಸುಸ್ತಾಯ್ತು ಮಮ್ಮಿ ಅಂತ ಹೇಳಿದ್ರು. ಮತ್ತೆ ಮರೋವರು ಸ್ವಲ್ಪ ಬಿಸಿಲಾಯ್ತಲ್ವ, ಅಲ್ಲೇ ಕೂತ್ವಿ. ಸೊ ಕೂತ್ಮೇಲೆ ಹೀಗೆ ಮಕ್ಕಳು ಸ್ವಲ್ಪ ಡ್ಯಾನ್ಸ್ ಎಲ್ಲ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು, ಓಕೆನಾ? ಸೊ ಅವ್ರಿಗೆ ಡ್ಯಾನ್ಸ್ ಎಲ್ಲ ಅಂದ್ರೆ ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿ ಮಕ್ಳಿಗೆ, ಈಗಿನ ಮಕ್ಳಿಗೆಲ್ಲ. ಸೊ ಹಾಗಾಗಿ ಡ್ಯಾನ್ಸ್ ಮಾಡ್ತಾ ಇದ್ರು. ಸೊ ನಾವು ಎಲ್ಲ ಸುಸ್ತಾಗಿತ್ತಲ್ಲ, ಕುತ್ಕೊಂಡು ಅವ್ರ ಆಕ್ಟಿವಿಟೀಸ್ ಎಲ್ಲ ನೋಡ್ತಾ ಇದ್ವಿ. ಮತ್ತೆ ಅಲ್ಲಿ ಬಂದಿರೋರು, ವಾಕಿಂಗ್ ಬಂದಿರೋರು ಕೂಡ ಎಲ್ಲ ನೋಡ್ತಾ ಇದ್ರು, ಅಪ್ರಿಷಿಯೇಟ್ ಮಾಡ್ತಾ ಇದ್ರು ಮಕ್ಳನ್ನೆಲ್ಲ. ಸೊ ಅವ್ರಿಗೂ ಒಂಥರ ಮಕ್ಳಿಗೆ ಇದೊಂದು ವೆಕೇಶನ್ ಅಲ್ಲಿ ಈ ತರ ಹೊರಗಡೆ ಕರ್ಕೊಂಡು ಬಂದ್ರೆ ಅವ್ರಿಗೂ ಒಂಥರ ಇಷ್ಟ ಆಗತ್ತೆ, ಅವ್ರಿಗೂ ಮೈಂಡ್ ಫ್ರೆಶ್ ಆಗತ್ತೆ ಅಲ್ವಾ? ಯಾಕಂದ್ರೆ ಇಡೀ ವರ್ಷ ಓದಿರ್ತಾರೆ. ಸೊ ಸ್ವಲ್ಪ ಏನೋ ಒಂದ್ ತಿಂಗಳು ಒಂದೂವರೆ ತಿಂಗಳು ರಜಾ ಇದ್ದಾಗ ಸೊ ನಾವು ಅವ್ರಿಗೆ ಈ ರೀತಿಯಾಗಿ ಹೊರಗಡೆ ಎಲ್ಲ ಕರ್ಕೊಂಡು ಬಂದ್ರೆ ತುಂಬಾ ಚೆನ್ನಾಗಿ ಕೂಡ ಅನ್ಸುತ್ತೆ ಫ್ರೆಂಡ್, ಓಕೆನಾ? ಸೊ ನಮ್ ಬುಜ್ಜುಗಂತೂ ಡ್ಯಾನ್ಸ್ ಅಂತ ಹೇಳಿದ್ರೆ ತುಂಬ ಇಷ್ಟ ಆಗುತ್ತೆ ಅವಳಿಗೆ. ನೋಡಿ, ಎಲ್ಲ ಒಂದು ಸ್ವಲ್ಪ ಫೋಟೋಸ್ ಎಲ್ಲ ತೊಗೊಂಡ್ವಿ, ಓಕೆನಾ. ಮತ್ತೆ ಇನ್ನು ಸ್ವಲ್ಪ ಮುಂದೆ ಬಂದರೆ ಈ ರೀತಿ ಒಂದು ಬ್ರಿಡ್ಜ್ ಕಾಣುತ್ತೆ ಅಲ್ಲಿ, ಆ ಕೆರೆ ಪಕ್ಕನೇ ಒಂದು ಬ್ರಿಡ್ಜ್ ಇದೆ ಫ್ರೆಂಡ್ಸ್, ಓಕೆನಾ. ತುಂಬ ಚೆನ್ನಾಗಿ ಅನ್ಸುತ್ತೆ. ಹಸುಗಳೆಲ್ಲ ಅಲ್ಲಿ ನೋಡಿ ಕಾಣಿಸ್ತಾ ಇದೆ ಅಲ್ವಾ, ಅಲ್ಲೆಲ್ಲ ಹಸುಗಳೆಲ್ಲ ಇತ್ತು. ನಾವೆಲ್ಲ ಇಲ್ಲಿ ಸುಮ್ಮನೆ ನಿಂತ್ಕೊಂಡು ನೋಡ್ತಾ ಇದ್ವಿ ಕೆರೆ ಎಲ್ಲ. ಯಾಕಂದ್ರೆ ನಮ್ಮ ಬೆಂಗಳೂರು ಕಡೆ ಎಲ್ಲ ಬಂದರೆ ಅಷ್ಟು ಈ ರೀತಿಯಾದ ಒಂದು ಎನ್ವೈರ್ನ್ಮೆಂಟ್ ಸಿಕ್ಕೋಲ್ಲ ನಮಗೆಲ್ಲ ಅಲ್ವಾ. ಸೊ ಹಾಗಾಗಿ ಇಲ್ಲೆಲ್ಲ ಇಂಥ ಕಡೆ ಬಂದಾಗ ನಮಗೂ ಒಂಥರ ಮೈಂಡ್ ರಿಫ್ರೆಶ್ ಆಗುತ್ತೆ, ಇಷ್ಟ ಕೂಡ ಆಗುತ್ತೆ. ಹಾಗಾಗಿ ಇವತ್ತಿನ ಬೆಳಗ್ಗೆಯ ಒಂದು ವಾಕಿಂಗ್ ತುಂಬ ವರ್ತ್ಫುಲ್ ಆಗಿತ್ತು, ಮತ್ತು ತುಂಬ ಪೀಸ್ಫುಲ್ ಆಗಿತ್ತು. ಒಂಥರ ಮನಸ್ಸಿಗೆ ಮುದ ಕೊಡೋ ಅಂಥ ವಾಕಿಂಗ್ ಆಗಿತ್ತು ಇವತ್ತು, ಓಕೆನಾ. ದಿನನಿತ್ಯಕ್ಕಿಂತ ಇವತ್ತಿನ ಒಂದು ವಾಕಿಂಗ್ ಸ್ಪೆಷಲ್ ಆಗಿ ಅನ್ನಿಸ್ತು ನನಗೆ, ಯಾಕಂದರೆ ಚಂದಾವಳ್ಳಿ ತೋಟಕ್ಕೆ ಬಂದಿದ್ದು ತುಂಬ ಖುಷಿ ಕೂಡ ಅನ್ನಿಸ್ತು ಫ್ರೆಂಡ್ಸ್. ಓಕೆ, ಸೊ ಮತ್ತೆ ಇನ್ನೂ ಸ್ವಲ್ಪ ಮುಂದೆ ಬಂದಮೇಲೆ ಅಲ್ಲೊಂದು ಮರ ಇತ್ತು, ಮಕ್ಕಳೆಲ್ಲ ಮರಕೋತಿ ಆಟ ಆಟ ಆಡ್ತಾ ಇದ್ರು. ನನಗೆ ನನ್ನ ಚೈಲ್ಡ್ಹುಡ್ ನೆನಪಾಯಿತು, ಓಕೆನಾ. ಸೊ ಮರ ಹತ್ತಿ ಅಲ್ಲಿಂದ ಜಿಗಿಯೋದೆಲ್ಲ ಮಾಡ್ತಾ ಇದ್ವಲ್ಲ. ಸೊ ಈಗಿನ ಮಕ್ಳಿಗೆ ಅವೆಲ್ಲ ಎಲ್ಲಿ, ಹಾಗಾಗಿ ಸ್ವಲ್ಪ ಈ ಥರ ಮತ್ ಮರ ಕಂಡಾಗ ನಾನೇ ತಮ್ಮ ಹೇಳ್ತಾ ಇದ್ರು, ಹೋಗಿ ಮರ ಹತ್ತಿ ಯಾಕೆ ಕೂತಿದ್ದೀರಾ ಇಲ್ಲಿ ಅಂತ ಹೇಳಿ. ಸೊ ಮಕ್ಕಳೆಲ್ಲ ಹೋಗಿ ಮರ ಹತ್ತಿ ಆಟ ಆಡ್ತಾ ಇದ್ರು, ಮರಕೋತಿ ಆಟ ಎಲ್ಲ. ಸೊ ಅವ್ರಿಗೂ ಒಂದು ಗುಡ್ ಮೆಮೊರೀಸ್ ಅನ್ನಿಸ್ತು ಇದೆಲ್ಲ. ಯಾಕಂತ ಹೇಳಿದ್ರೆ ಸಿಟಿಯಲ್ಲಿ ಇದೆಲ್ಲ ಎಲ್ಲಿ ಸಿಗುತ್ತೆ ಹೇಳಿ ಮಕ್ಕಳಿಗೆ ಅಲ್ವಾ. ಹಾಗಾಗಿ ಎಲ್ಲಿ ಪಾಸಿಬಿಲಿಟೀಸ್ ಇದೆಯೋ ಅಲ್ಲಿ ನಾವು ಎನ್ಕರೇಜ್ ಮಾಡಬೇಕಾಗತ್ತೆ. ಸೊ ನೋಡಿ ಫ್ರೆಂಡ್, ನಾನು ಹೇಳಿದ್ದಲ್ಲ, ನವಿಲುಗಳು ಹೀಗೆ ಅಲ್ಲಿ ಸುಮ್ಮನೆ ಸಾಧಾರಣವಾಗಿ ಆರಾಮಾಗಿ ಅಡ್ಡಾಡ್ಕೊಂಡಿದ್ದಂಥ ನವಿಲುಗಳು ನೋಡಿದ್ರೆ ತುಂಬ ಖುಷಿ ಆಗೋಯ್ತು. ಅಂದರೆ ಅಷ್ಟು ಭಯ ಇಲ್ದೇ ಓಡಾಡ್ತಾ ಇದೆ ಅಲ್ವಾ. ಸೊ ಅದು ನೋಡಿ ನಂಗೆ ತುಂಬ ಖುಷಿ ಆಯಿತು. ಅಂದರೆ ಎಲ್ಲರಿಗೂ ಅವೇರ್ನೆಸ್ ಬಂದಿದೆ ಅಲ್ವಾ, ಅದಕ್ಕೆ ನಾವು ಪ್ರೊಟೆಕ್ಟ್ ಮಾಡಬೇಕು, ನಮ್ಮ ನ್ಯಾಷನಲ್ ಬರ್ಡ್ ಅದು ಅಂತ ಹೇಳಿ ಅದನ್ನೆಲ್ಲ ನಮಗೆ ನೆನೆಸ್ಕೊಂಡು ತುಂಬ ಒಂಥರ ಹ್ಯಾಪಿ ಖುಷಿ ಅನ್ನಿಸ್ತು ಫ್ರೆಂಡ್. ನೋಡಿ ಎಷ್ಟು ಆರಾಮಾಗಿ ಅಡ್ಡಾಡ್ಕೊಂಡಿದೆ ಎಷ್ಟು ನವಿಲುಗಳು ಅಲ್ವಾ. ಸೊ ಇವತ್ತಿನ ಒಂದು ವಾಕಿಂಗ್ ನನಗೆ ನಿಜವಾಗ್ಲೂ ತುಂಬ ಮನಸ್ಸಿಗೆ ಮುದನ್ನ ಕೊಡೋ ಅಂತ ವಾಕಿಂಗ್ ಆಗಿತ್ತು ಫ್ರೆಂಡ್ಸ್. ನನಗೆ ತುಂಬ ಇಷ್ಟ ಆಯ್ತು. ಯಾಕಂದ್ರೆ ನೇಚರ್ ಮಧ್ಯೆ ಈ ರೀತಿಯಾಗಿ ನೋಡಿಕೊಂಡು ಅಡ್ಡಾಡ್ಕೊಂಡು ಬಂದರೆ ನಮ್ಮ ಹೆಲ್ತ್ ಕೂಡ ಅಷ್ಟು ಚೆನ್ನಾಗಿ ಇರುತ್ತೆ ಫ್ರೆಂಡ್ ಅಲ್ವಾ. ಹೋಪ್ಫುಲ್ ನನ್ನ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಮತ್ತು ನಾನು ತೋರಿಸಿದಂಥ ಜಾಗ ಕೂಡ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನೀವು ಒಮ್ಮೆ chitradurga ದ ಕಡೆ ಭೇಟಿ ಕೊಟ್ಟರೆ ಖಂಡಿತ ಚಂದಾವಳ್ಳಿ ಕೆರೆ, ಚಂದಾವಳ್ಳಿ ತೋಟನ ನೋಡ್ಕೊಂಡು ಹೋಗೋದನ್ನ ಮರಿಬೇಡಿ ಫ್ರೆಂಡ್ಸ್, ಓಕೆನಾ. So thank you, thank you so much for watching Vibhara.